ಈ ರೀತಿಯಾದಂತ ಈ ಆಕರ್ಷಣೀಯವಾದಂತ ಒಂದು ಸಿಂಬಾಲ್ ಇಟ್ಕೊಂಡು ಇಡೀ ದೇವಾಲಯದ ಸುತ್ತಮುತ್ತ ಈ ರೀತಿಯಾದಂತ ಸಿಂಬಾಲ್ಗಳನ್ನ ನಾವು ನೋಡಬಹುದು, ಚಿತ್ರಣವನ್ನ ನಾವು ನೋಡಬಹುದು. ಕಿರೀಟದ ರೂಪದಲ್ಲಿರುವಂತ ಒಂದು ಸಿಂಬಾಲ್ ಇದು ರಾಷ್ಟ್ರಕೂಟರ ಶೈಲಿ ಅಂತನ್ನುವಂಥದ್ದು. ಅನೇಕ ಅದರೊಳಗ ವಿಭಿನ್ನ ಶೈಲಿಗಳನ್ನ ನಾವು ನೋಡಬಹುದು. ಯಾವ ರೀತಿ ಇದು ನೋಡ್ರಿ, ಕಂಬ ಸ್ತಂಭ ಹೆಂಗೆ ಆಕರ್ಷಣೀಯವಾಗಿ ಮಾಡಿದ್ದಾರೆ ಅಂತಂದ್ರೆ, ಇಲ್ಲಿ ಯಾರಿಗಾದರೂ ಮಕ್ಕಳಿಗೆ ಗಾಯ ಅಂತಂದ್ರೆ, ಹುಣ್ಣಾದಂದ್ರೆ, ಬಾಯಿ ಹುಣ್ಣಾದ್ರೆ ಇಲ್ಲಿ ಬಂದು ಇಲ್ಲಿನ ದರ್ಶನ ಪಡೆದುಕೊಂಡು ಹೋದ್ರೆ ಅದರ ಹರಕೆ ಹೊತ್ತಿದ್ರೆ ಅದು ಕಡಿಮೆ ಆತ ಅಂತ ನಂಬಿಕೆ. ಇದು ವೈಜ್ಞಾನಿಕವಾಗಿ ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಸಹಿತ ಜನರ ನಂಬಿಕೆ ಅದು. ಇಲ್ಲಿ ಬಂದರೆ ಮತ್ತೆ ಈ ಸ್ತಂಭಗಳನ್ನ ಕಲಾತ್ಮಕವಾಗಿ ಕೆತ್ತಿಸಿದ್ದಾರೆ. ಎಲ್ಲ ಪ್ರತಿಯೊಂದು ಕಂಬ ಡಿಫರೆಂಟ್ ಆಗಿವೆ. ನಾವು ನೋಡ್ತೇವೆ, ಪ್ರತಿಯೊಂದು ಕಂಬ ಡಿಫರೆಂಟ್ ಇದೆ, ಒಂದ್ ರಂಗ್ ಒಂದಿಲ್ಲ, ಡಿಫರೆಂಟ್ ಶೈಲಿ. ಈ ರೀತಿ ಮತ್ತೆ ಸಿಂಹದ ಇದರ ಬಾಜು ಒಂದು ಮತ್ತೊಂದು ಮೂರ್ತಿಯನ್ನು ನಾವು ನೋಡಬಹುದು ಇಲ್ಲಿ. ಇದರೊಳಗೆ ಮೂರ್ತಿ ಇಲ್ಲ. ಅಂದ್ರೆ ಈ ರೀತಿಯಾದಂತಹ ಮೂರ್ತಿಯನ್ನ ಅಳವಡಿಸಿಕೊಂಡು, ಶಿಲ್ಪಗಳನ್ನು ಅಳವಡಿಸಿಕೊಂಡು ದೇವಾಲಯವನ್ನ ನಿರ್ಮಿಸಿದಂಥದ್ದು. ಬಹುಶಃ ಮಲ್ಲಿಕಾರ್ಜುನ ದೇವಾಲಯದ ಸ್ತಂಭಗಳನ್ನೇ ನೋಡುವುದು ಒಂದು ಸಂಭ್ರಮ ನಾನು. ಯಾಕಂದ್ರೆ ಈ ಡಿಫರೆಂಟ್ ಶೈಲಿಯಲ್ಲಿರುವಂತ ಒಂದರ ಕಂಬ ಇನ್ನೊಂದು ಕಂಬಕ್ಕಿಲ್ಲ, ಆ ಚಿತ್ರಣವೂ ಬೇರೆ ಇದೆ. ಪ್ರತಿಯೊಂದು ಅಲಂಕಾರಿಕ ಸ್ತಂಭಗಳನ್ನು ನಾವು ನೋಡ್ಬೋದು. ಒಂದೊಂದರಲ್ಲಿ ಕೊಳಲು ಊದುವಂತ ಚಿತ್ರಣ, ಹೆಣ್ಣು ಮಕ್ಕಳ ಚಿತ್ರಣ ಇದೆ, ಗಂಡು ಮಕ್ಕಳ ಚಿತ್ರಣ ಇದೆ. ಒಂದೊಂದು ಒಂದೊಂದು ತರದ ಸಂಗೀತ ವಾದ್ಯ ನುಡಿಸುವಂತ ಚಿತ್ರಣ ಮತ್ತು ರಾಮಾಯಣ ಮಹಾಭಾರತದ ಚಿತ್ರಗಳನ್ನು ನಾವು ಇಲ್ಲಿ ನೋಡಬಹುದು. ಕಲೆ ಮತ್ತು ನಮ್ಮ ಮಹಾಕಾವ್ಯಗಳು ಏನ್ ಹೇಳ್ತಾವಂದ್ರೆ, ಮತ್ತೆ ಗಣಪತಿ ನೋಡ್ರಿ, ಗಣಪತಿ ಮತ್ತೆ ಗಣೇಶನ ಚಿತ್ರಣವನ್ನ, ಕೈ ಮುಗಿಯುವಂತ ಚಿತ್ರಣವನ್ನ ಭಕ್ತರು ಕೈ ಮುಗಿದಿದ್ದಾರೆ. ಈ ರೀತಿಯಾದಂತಹ ವಾಸ್ತುಶಿಲ್ಪವನ್ನ ನಾವು ಇಲ್ಲಿ ಮತ್ತೆ ಮೇಲ್ಛಾವಣಿ ನೋಡಿದ್ರೆ ಭಗವಂತನ ಚಿತ್ರಣವನ್ನ ನಾವು ನೋಡಬಹುದು. ಶಿವ, ಪಾರ್ವತಿ, ಆಮೇಲೆ ನೃತ್ಯ ಮಾಡುವಂತ ನೃತ್ಯಗಾರತಿಯ ಚಿತ್ರಣವನ್ನ ನಾವು ನೋಡಬಹುದು. ಮತ್ತೆ ಈ ರೀತಿಯಾದಂತ ಅಷ್ಟದಿಕ್ಪಾಲಕರನ್ನು ಸಹಿತ ಇದರೊಳಗೆ ಜೋಡಿಸಿದ್ದಾರೆ, ಅಷ್ಟದಿಕ್ಪಾಲಕರನ್ನ.